ನಮಸ್ಕಾರ ಸ್ನೇಹಿತರೆ, ಕೃಷಿ ಮಿತ್ರ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ನಾನು ಈ ವಿಡಿಯೋದಲ್ಲಿ ತಮಗೊಂದು ಇಂಪಾರ್ಟೆಂಟ್ ವಿಷಯ ಬಗ್ಗೆ ಮಾತಾಡೋಣ ಅಂತ ನಾನು ವಿಡಿಯೋ ಮಾಡ್ತಿದ್ದೀನಿ. ಸೊ ಇಂಪಾರ್ಟೆಂಟ್ ಅಂದರೆ ತುಂಬ ಇಂಪಾರ್ಟೆಂಟ್ ಇದು. ಯಾಕಂದರೆ ನಾನು ಈ ಫೀಲ್ಡಲ್ಲಿ ತುಂಬ ವರ್ಷದಿಂದ ಅಪ್ರಾಕ್ಸಿಮೇಟ್ಲಿ 5 ಇಯರ್ಸಿಂದ ನಾನು ಕೆಲಸ ಮಾಡ್ತಿದ್ದೀನಿ. ಸೊ ನಾನು ನೋಡ್ದಂಗೆ ರೈತರು ಮಾಡ್ತಾ ಇರ್ತಕ್ಕಂಥ ಒಂದು ಮಿಸ್ಟೇಕ್ ಏನಿದೆ ಅದ್ರ ಬಗ್ಗೆ ಮಾತಾಡೋಣ ಅಂತ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ಕಾಮನ್ ಆಗಿ ನಮ್ಮ ರೈತರು ಏನು ಮಾಡ್ತಾವ್ರಂದ್ರೆ, ಸೊ ಸ್ಪ್ರೇಗೆ ಏನು ಕೆಮಿಕಲ್ಸನ್ನು ಪರ್ಚೇಸ್ ಮಾಡ್ಕೊಂಬರ್ತಿದ್ದಾರೆ, ಪೆಸ್ಟಿಸೈಡ್ಸ್ ಅನ್ನೋದನ್ನು. ಸೊ ಅವ್ರು ಯಾವ ರೀತಿ ಅದನ್ನು ಯೂಸ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಮಗೆ ತಿಳಿಸ್ಬೇಕಂತ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ಕಾಮನ್ನಾಗಿ ಏನು ಹಳೆ ಅಂದರೆ ಸ್ವಲ್ಪ ಎಜುಕೇಷನ್ ಇರುತ್ತೆ ಕೆಲವರಿಗೆ, ಅರ್ಧಂಬರ್ಧ ಎಜುಕೇಷನ್ ಆಗಿರುತ್ತೆ, ಕೆಲವರು ಎಜುಕೇಷನ್ ಇರಲ್ಲ. ಸೊ ನಾರ್ಮಲಾಗಿ ಎಲ್ಲರೂ ಬೆಳೀತಕ್ಕಂಥ ಬೆಳೆಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಆ ಪೆಸ್ಟಿಸೈಡ್ಸನ್ನು ಪರ್ಚೇಸ್ ಮಾಡಿ ಆ ಬೆಳೆಗೆ ಸ್ಪ್ರೇ ಮಾಡುವಾಗ ಏನು ಮಾಡ್ತಾವ್ರೆ ಅಂದರೆ, ಮಿಕ್ಸಿಂಗ್ ಮಾಡುವ ವಿಧಾನದಲ್ಲಿ ಏನು ಮಾಡ್ತಾವ್ರೆ ಅಂದರೆ ಬೇರ್ ಹ್ಯಾಂಡ್ಸನ್ನು ಯೂಸ್ ಮಾಡ್ತಿದ್ದಾರೆ. ಅಂದರೆ ಈಗ ಏನು ಕಾಂಬಿನೇಷನ್ಸನ್ನು ನಾವು ಹೇಳಿರ್ತೀವೋ ಕೆಮಿಕಲ್ಸನ್ನು ತೊಗೊಂಡು ಬಂದಮೇಲೆ ಒಂದು ಬಕೆಟ್ಗೆ ಇಷ್ಟೊಂದು ಲೀಟ್ರಿಗೆ ಇಷ್ಟೊಂದು ಮೆಡಿಸಿನ್ಸನ್ನು ಮಿಕ್ಸ್ ಮಾಡಬೇಕಂತ ನಾವು ಹೇಳಿರ್ತೀವಿ. ಸೊ ಅದನ್ನು ಏನು ಮಾಡ್ತಿದ್ದಾರೆ ಅಂದರೆ, ಆ ಬಾಟಲ್ ಓಪನ್ ಮಾಡುವಾಗ ಆಗಲಿ, ಆ ಬಾಟಲಲ್ಲಿರ್ತಕ್ಕಂಥ ಮೆಡಿಸಿನ್ಸನ್ನು ಬಕೆಟ್ಗೆ ಹಾಕಿದ ಮೇಲೆ ಅದನ್ನು ಮಿಕ್ಸ್ ಮಾಡುವಾಗ ಆಗಲಿ, ಕೆಲವ್ರು ಏನು ಮಾಡ್ತಿದ್ದಾರೆ ಅಂದರೆ ಬರೀ ಕೈನ ಮುಟ್ಕೊಂಡು ಬರೀ ಕೈ ಒಳಗಡೆ ಬಕೆಟ್ ಒಳಗಡೆ ಆಗಿ ಮಿಕ್ಸ್ ಮಾಡ್ತಾರೆ. ಸೊ ಮತ್ತು ಸ್ಪ್ರೇ ಮಾಡುವಾಗಲೂ ಸಹ ಅಷ್ಟೇ, ಏನು ನಾವು ಸ್ಪ್ರೇ ಮಾಡ್ತಾ ಇರ್ತಕ್ಕಂಥ ಸಮಯ ಮತ್ತು ಸೇಫ್ಟಿ ಈ ಎರಡನ್ನೂ ಸಹ ಇಂಪಾರ್ಟೆಂಟಾಗಿ ತಗೋಬೇಕು ರೈತರು. ಯಾಕಂದರೆ ನಾವು ಸ್ಪ್ರೇ ಮಾಡಬೇಕಂತ ಮಾಡ್ತಾ ಇರ್ತಕ್ಕಂಥ ಕೆಲವೊಂದು ಕೆಮಿಕಲ್ಸ್ ಏನಿರ್ತಾವೋ ಅವು ಕೆಲವೊಂದು ಬೆಳಗಿನ ಜಾವ ಹೊಡಿತಕ್ಕಂಥ ಇರ್ತವೆ, ಸಾಯಂಕಾಲ ಹೊಡಿಬೇಕನ್ನೋದು ಕೆಲವು ಇರ್ತವೆ. ಯಾಕೆ ಆ ಥರ ಹೇಳ್ತಿದ್ದೀವಿ ಅಂದರೆ, ಮಧ್ಯಾಹ್ನ ಹೊತ್ತು ಈಗಿನ ಕಾಲದಲ್ಲಿ ತುಂಬ ಹೆವಿ ಟೆಂಪ್ರೇಚರ್ ಬರ್ತಿದೆ. ಸೊ ಅದರಲ್ಲಿ ಕೆಲವೊಂದು ಕೆಮಿಕಲ್ಸ್ ಬ್ರೇಕ್ ಡೌನ್ ಆಗೋ ಚಾನ್ಸಸ್ ಇರ್ತವೆ, ಮತ್ತು ಅದು ಕೆಲಸ ಮಾಡ್ದೇ ಇರ್ತವೆ ಟೆಂಪ್ರೇಚರ್ ಜಾಸ್ತಿ ಇದ್ದಾಗ. ಸೊ ಅದಕ್ಕೆ ಕಾರಣಕ್ಕಾಗಿ ನಾವು ಟೈಮಿಂಗ್ಸನ್ನು ಚೆನ್ನಾಗಿ ನೋಡ್ಕೋಬೇಕು. ಪ್ಲಸ್ ಅದರಲ್ಲಿ ನಾವು ಸೇಫ್ಟಿ ಏನಂತೀವಿ ಅಂದರೆ, ನಾವು ಸ್ಪ್ರೇ ಮಾಡುವಾಗ ಸಹಜ ಸಾಮಾನ್ಯವಾಗಿ ನಮಗೆ ಗಾಳಿ ಅನ್ನೋದು ಬೀಸೇ ಬೀಸುತ್ತೆ. ಸೊ ಆವಾಗ ಏನಾಗುತ್ತೆ ಅಂದರೆ, ನಾವು ಸ್ಪ್ರೇ ಮಾಡುವಂತಹ ಪೆಸ್ಟಿಸೈಡ್ಸ್ ಏನಿರ್ತಾವೋ ಅವೆಲ್ಲ ನಮ್ಮ ಬಾಡಿ ಒಳಗಡೆ ಹೋಗುವ ಚಾನ್ಸಸ್ ತುಂಬ ಜಾಸ್ತಿ ಇರ್ತವೆ. ಯಾಕಂದರೆ ನಾವು ಗಾಳಿಯಲ್ಲಿ ಬರ್ತಕ್ಕಂಥ ಕೆಮಿಕಲ್ಸು ಬಾಯಿ ಮುಖಾಂತರ ಒಳಗಡೆ ತಗೊಳ್ತೀವಿ, ಮತ್ತು ಉಸಿರಾಡುವಾಗ ಮೂಗಿನ ಮುಖಾಂತರನೂ ಒಳಗಡೆ ಹೋಗ್ತಾ ಇರ್ತವೆ. ಈ ಎರಡೂ ಬಿಟ್ಟು ಇನ್ನೊಂದು ಮೇಜರ್ ಸಮಸ್ಯೆ ಬರೋದಂದರೆ ಕಣ್ಣಿಗೆ. ಈ ಔಷಧಿನ ಸ್ಪ್ರೇ ಮಾಡ್ತಾ ಇರ್ತಕ್ಕಂಥ ಕೆಲವೊಂದು ಕೆಮಿಕಲ್ಸನ್ನು ತುಂಬ ಡೇಂಜರ್ ಇರ್ತವೆ. ಆ ಬಾಟಲ್ ಬ್ಯಾಕ್ ಸೈಡ್ ನೋಡ್ಬೋದು ನಿಮಗೆ, ಅಲ್ಲಿ ಮಾರ್ಕಿಂಗ್ ಅನ್ನೋದು ಇರುತ್ತೆ, ಗ್ರೀನ್ ಆಗಿರ್ಬೋದು, ರೆಡ್ ಆಗಿರ್ಬೋದು, ಎಲ್ಲೋ ಆಗಿರ್ಬೋದು, ಆರೆಂಜ್ ಆಗಿರ್ಬೋದು. ಆ ವಿಧಾನದಲ್ಲೇ ಅವು ಡೇಂಜರಾ ಇಲ್ಲ ಸೇಫ್ಟಿನಾ ಅನ್ನೋದು ಮೆನ್ಷನ್ ಮಾಡಿರ್ತಾರೆ. ಒಂದು ವೇಳೆ ನಾವು ಡೇಂಜರ್ ಕೆಮಿಕಲ್ಸನ್ನು ಸ್ಪ್ರೇ ಮಾಡುವಾಗ ನಾವು ಗಾಳಿ ಜಾಸ್ತಿ ಬೀಸುವಾಗ ಸ್ಪ್ರೇ ಮಾಡ್ತಿದ್ದರೆ ಡೈರೆಕ್ಟಾಗಿ ಅದು ನಮ್ಮ ಮುಖಕ್ಕೆ ಬಂದಾಗ ಬಾಯಿ ಮುಖಾಂತರ, ಏನು ಮೂಗಿನ ಮುಖಾಂತರ ಮತ್ತು ಕಣ್ಣು ಮುಖಾಂತರ ಹೋಗೋ ಚಾನ್ಸಸ್ ಇರ್ತವೆ ಒಳಗಡೆಗೆ. ಕಣ್ಣಿಗೆ ಬೀಳೋದರಿಂದ ರೆಟಿನಾ ನರ್ವಸ್ ಸಿಸ್ಟಮ್ ಇರುತ್ತೆ, ಅದೆಲ್ಲ ಡ್ಯಾಮೇಜ್ ಆಗುತ್ತೆ, ವಿಷನ್ ಅನ್ನೋದು ತುಂಬ ವೀಕ್ ಆಗ್ತಾ ಹೋಗುತ್ತೆ. ಸೊ ಇದೇ ಕಾರಣಕ್ಕಾಗಿ ನಾವು ರೈತರು ತುಂಬ ತಪ್ಪು ಮಾಡ್ತಾ ಇದ್ದೀರಂತ ನಾನು ನಮಗೆ ಈ ವಿಡಿಯೋ ಮುಖಾಂತರ ಹೇಳ್ತಿದ್ದೀನಿ.
ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇದೆಲ್ಲ ತುಂಬ ರಾಂಗ್. ಇದು ನಾವು ಸ್ಪ್ರೇ ಮಾಡುವಾಗ ಆಗಲಿ, ಮತ್ತು ಮಿಕ್ಸ್ ಮಾಡುವಾಗ ಆಗಲಿ, ನಾವು ಮತ್ತು ಅದನ್ನು ಕ್ಯಾರಿ ಮಾಡುವಾಗ, ಔಷಧಿಗಳನ್ನು ಕ್ಯಾರಿ ಮಾಡುವಾಗ ಮತ್ತು ಅದೆಲ್ಲಾದರೂ ಇಡುವಾಗ ತುಂಬ ಜಾಗೃತೆಯಿಂದ ನಾವು ವ್ಯವಹರಿಸಬೇಕಾಗುತ್ತೆ. ಸೊ ಅದೇ ಒಂದು ಸಮಸ್ಯೆಯಿಂದ ತಮಗೊಂದು ಸಜೆಷನ್ ಕೊಡಬೇಕಾಗಿ ಒಂದು ಕಂಪ್ನಿ ಇದೆ. ಅಂದರೆ ಇದು BSF ಕಂಪ್ನಿಯವ್ರ ಕಿಟ್ ಇದು, ಸಂರಕ್ಷಣ್ ಅಂತೇಳಿ ಈ ಕಿಟ್ ಹೆಸರು ತಾವು ನೋಡ್ತಿರ್ಬೋದು, ಸಂರಕ್ಷಣ್ ಅಂತ. ಈ ಕಿಟ್ಟನ್ನು ತುಂಬ ರೈತರು ಆಲ್ರೆಡಿ ಯೂಸ್ ಮಾಡಿರ್ತಾರೆ, ಇದ್ರ ಬಗ್ಗೆ ಮಾಹಿತಿನೂ ತಮಗೆ ತಿಳಿದಿರುತ್ತೆ. ಸೊ ಇದು ಅರೌಂಡು 200ರಿಂದ 250 ಒಳಗಡೆ ಇದರ ಕಾಸ್ಟ್ ಇರ್ಬೋದು. MRP rate 300 rupees ಇದೆ. ಒಂದು ಅರೌಂಡು 200ರಿಂದ 300 ಒಳಗಡೆ ಇರುತ್ತೆ. ಸೊ ಈ ಕಿಟ್ ಅನ್ನೋದು ತಮಗೆ ಯಾವ ರೀತಿ ಉಪಯೋಗವಾಗುತ್ತೆ ಅನ್ನೋದು ತಮಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇದನ್ನು ನೋಡೋಣ ಒಳಗಡೆ ಏನೇನು ಕೊಟ್ಟಿದ್ದಾರೆ ಅಂತ. ಅದಕ್ಕಿಂತ ಮುಂಚೆ ಇದನ್ನು ಮುಂದ್ಗಡೆ ಏನು ಕೊಟ್ಟವ್ರೋ ನೋಡೋಣ. ಸಂರಕ್ಷಣ್ ಅಂತೆ, ಸಂರಕ್ಷಣ್ ಅಂತ ಇದು, ಸಂರಕ್ಷಣ್ ಅಂತ ಕಿಟ್ ಇದು. ಸೊ ಇದರೊಳಗಡೆ ಅವರು ಪ್ರೊಟೆಕ್ಟ್ಸ್ you during sprays, ಅಂದರೆ ನಾವು ಸ್ಪ್ರೇ ಮಾಡುವಾಗ ಇವು ಯಾವ ರೀತಿ ನಮ್ಮ ಪ್ರೊಟೆಕ್ಟ್ ಮಾಡ್ತವೆ, ಏನೇನು ಇದಾವಂತ ತಿಳಿಸಿದ್ದಾರೆ. ಒಂದು ಮಾಸ್ಕ್ ಕೊಟ್ಟಿದ್ದಾರೆ ಅದರೊಳಗಡೆ, ಮಾಸ್ಕ್ ನೋಡಿ. ಮತ್ತು ಗಾಗಲ್ಸ್, ಕಣ್ಣಿಗೆ ಹಾಕ್ಕೊಳ್ತಕ್ಕಂಥ ಗಾಗಲ್ಸು, ಮತ್ತು ಗ್ಲೌಸಸ್ಸು, ಕೈಗೆ ಹಾಕ್ಕೊಳ್ತಕ್ಕಂಥ ಗ್ಲೌಸಸ್ ಕೊಟ್ಟಿದ್ದಾರೆ. ನೋಡೋಣ ಯಾವ ರೀತಿ ಇದಾವಂತ. ಸೊ ವಿಡಿಯೋ ಲೆಂತಿ ಆಗ್ಬೋದು, ಸೊ ದಯವಿಟ್ಟು ಎಲ್ಲ ಸ್ಕಿಪ್ ಮಾಡ್ದಿರ ನೋಡಿ. ಇದು ನಾನು ಸೇಫ್ಟಿಗೋಸ್ಕರ ಮಾಡ್ತಿದ್ದೀನಿ, ಯಾವುದೇ ರೀತಿ ನನ್ನ ಉಪಯೋಗಕ್ಕೋಸ್ಕರ ನಾನು ಮಾಡ್ತಿಲ್ಲ. ಸ್ನೇಹಿತರೆ, ಅವ್ರು ಹೇಳ್ದಂಗೆ ನೋಡಿ, ಗಾಗಲ್ಸ್ ತುಂಬ ಚೆನ್ನಾಗಿದೆ. ಗಾಗಲ್ಸ್ ಅನ್ನೋದು ಹೈ ಕ್ವಾಲಿಟಿಯಲ್ಲಿ ಕೊಟ್ಟಿದ್ದಾನೆ, ಚೆನ್ನಾಗಿದೆ. ಬಿಲ್ಡ್ ಕ್ವಾಲಿಟಿನೂ ಸಹ ತುಂಬ ಚೆನ್ನಾಗಿದೆ, ಯೂಸ್ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲ ನಿಮ್ಮ ಹತ್ರ ಬೇರೆ ಗಾಗಲ್ಸ್ ಇದ್ದರೆ ಅದನ್ನು ಉಪಯೋಗಿಸ್ಕೋಬೋದು. ಸೊ ಮತ್ತೊಂದು ಬಂದುಬಿಟ್ಟು ಮಾಸ್ಕ್ ಅಂತಿದೆ, ತುಂಬ ಚೆನ್ನಾಗಿದೆ. ಫಿಲ್ಟರ್ ಸಹ ಕೊಟ್ಟಿದ್ದಾರೆ. ಫಿಲ್ಟರ್ ಮೇಲೆ BSF company ಎಂದು ಅವ್ರ ಲೋಗೋ ಸಹ, ಹೆಸರು ಸಹ ಮೆನ್ಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮಾಸ್ಕ್ ಅನ್ನೋದು. ಸೊ ಈಗ ಅದನ್ನು ಓಪನ್ ಮಾಡಿದ್ರೆ ಮತ್ತೆ ವೇಸ್ಟ್ ಆಗುತ್ತೆ. ಸೊ ಈಗ ಓಪನ್ ಮಾಡೋದು ಬೇಡ, ತುಂಬ ಚೆನ್ನಾಗಿದೆ. ಮತ್ತು ಮೂರನೇ ಬಂದುಬಿಟ್ಟು ಹ್ಯಾಂಡ್ ಗ್ಲೌಸಸ್ಸು. ಸೊ ನೋಡ್ತಾ ಇರ್ಬೋದು ತಾವು, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಹ್ಯಾಂಡ್ ಗ್ಲೌಸಸ್ ತುಂಬ ಚೆನ್ನಾಗಿ ಕ್ವಾಲಿಟಿ ಕೊಟ್ಟಿದ್ದಾನೆ. ಸೊ ನಾನು ಆಗಲೇ ತಮಗೆ ಹೇಳಿದೆ, ಬರೀ ಕೈಯಲ್ಲಿ ಏನೋ ಕೆಮಿಕಲ್ಸನ್ನು ಮಿಕ್ಸ್ ಮಾಡ್ತಿದ್ದಾರೆ. ಪ್ಲಸ್ ಮತ್ತು ಸ್ಪ್ರೇ ಮಾಡುವಾಗ ಬಾಯಿ ಮುಖಾಂತರ ಮತ್ತು ಮೂಗು ಮುಖಾಂತರ ನಮ್ಮ ಒಳಗಡೆ ಹೋಗಿ ಅದು ಸ್ಲೋ ಪಾಯ್ಸನ್ ಆಗಿ ಕನ್ವರ್ಟ್ ಆಗಿ ನಮ್ಗೆ ಹೆಲ್ತ್ ಪ್ರಾಬ್ಲಮ್ಸ್ ಬರ್ತವೆ. ಮತ್ತು ಕಣ್ಣು ಒಳಗಡೆ ಬಿದ್ದಾಗ ರೆಟಿನಾ ನರ್ವ್ ಸಿಸ್ಟಮ್ ಸಹ ಹೈ ನರ್ವಸ್ ಸಿಸ್ಟಮ್ ಏನಿರುತ್ತೆ ತುಂಬ ಡ್ಯಾಮೇಜ್ ಆಗುತ್ತೆ. ಇದ್ರ ಮುಖಾಂತರ ನಮಗೆ ವಿಷನ್ ಅಂದರೆ ಕಣ್ಣು ಕಾಣೋದು ಹೋಗ್ತಾ ಹೋಗ್ತಾ ವೀಕ್ ಆಗ್ತಾ ಹೋಗುತ್ತೆ ವಿಷನ್ ಅನ್ನೋದು. ಸೊ ಅದಕ್ಕೋಸ್ಕರ ಸ್ನೇಹಿತರೆ, ತಮಗೆ ಈ ಮಾಹಿತಿ ಕೊಡಬೇಕಂತಲೇ ತಮಗೆ ನಾನು ಈ ವಿಡಿಯೋ ಮಾಡಿ ತಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಸೊ ಯಾವುದೇ ರೈತರಾಗಿರ್ಬೋದು, ಸೊ ನಾವು ಎಷ್ಟೋ ಎಷ್ಟೋ ದುಡ್ಡನ್ನು ವೇಸ್ಟ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಒಂದು 200ರಿಂದ 250 ರೂಪಾಯಿ ಖರ್ಚು ಮಾಡಿ ಇದೊಂದು ಕಿಟ್ ತಗೊಳ್ಳೋದ್ರಲ್ಲಿ ಏನೂ ಸಂದೇಹ ಇಲ್ಲ. ನಾನು ಇದೇ ಕಿಟ್ಟನ್ನು ಪರ್ಚೇಸ್ ಮಾಡಿ ಅಂತ ನಾನು ರೆಕಮೆಂಡ್ ಮಾಡ್ತೀನಿ. ಇದೇನು ಪೇಯ್ಡ್ ಪ್ರಮೋಷನ್ ಆಗಿ ನಾನು ಮಾಡ್ತಿಲ್ಲ. ಸೊ ಸೇಫ್ಟಿಗೋಸ್ಕರ ಇದನ್ನು ಮಾಡ್ತಿದ್ದೀನಿ. ಸೊ ತಮಗೆ ಹತ್ತಿರ ಇರ್ತಕ್ಕಂಥ ಡೀಲರ್ ಶಾಪ್ ಹತ್ರ ಡೀಲರ್ ಶಾಪ್ಗಳಲ್ಲಿ ಯಾವ್ದು ಅವೈಲೇಬಿಲಿಟಿ ಇದೆ ಅದನ್ನು ಪರ್ಚೇಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಇದು ಆನ್ಲೈನಲ್ಲೂ ಸಹ ಅವೈಲೇಬಿಲಿಟಿ ಇದೆ ಅಂತ ನಂಗೆ ಗೊತ್ತಾಯಿತು. ಸೊ ದಯವಿಟ್ಟು ಪರ್ಚೇಸ್ ಮಾಡ್ಬೋದು. ಅಲ್ಲಿ ಯಾವುದೇ ನಿಮ್ಮ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಅಲ್ಲಿಗೆ ಹೋಗಿ ಈ ಸಂರಕ್ಷಣ್ ಕಿಟ್ BSF ಕಂಪ್ನಿದಂತ ನೀವು ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ಈಸಿಯಾಗಿ ಸಿಗುತ್ತೆ. ಸೊ ಇನ್ನು ಇದರಲ್ಲಿ ನಿಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಇದರಲ್ಲಿ ಅವರು 9 ಸ್ಟೆಪ್ಸ್ ನಮಗೆ ನಾವು ಸ್ಪ್ರೇ ಮಾಡ್ತಕ್ಕಂಥ ರೈತರು ಏನಿದೆ ಅವ್ರಿಗೆ ರೆಸ್ಪಾನ್ಸಿಬಿಲಿಟೀಸ್ ಏನಿರಬೇಕಂತ 9 ಸ್ಟೆಪ್ಸನ್ನು ಅವರು ವಿವರವಾಗಿ ತಿಳಿಸಿದ್ದಾರೆ. ಇದು ನಾನು ಎರಡನೇ ವೀಡಿಯೋದಲ್ಲಿ ಪಾರ್ಟ್ 2 ಅಲ್ಲಿ ತಮಗೆ ತಿಳಿಸ್ತಿರ್ತೀನಿ. ಸೊ ದಯವಿಟ್ಟು ಅದನ್ನು ಸಹ ತಾವು ಫಾಲೋ ಮಾಡಬೇಕಾಗುತ್ತೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದಕ್ಕೆ ಸ್ನೇಹಿತರೆ, ಕಿಟ್ಟನ್ನಾದರೂ ಸಹ ದಯವಿಟ್ಟು ಎಲ್ಲರೂ ಪರ್ಚೇಸ್ ಮಾಡ್ಕೊಳ್ಳಿ. ಕೆಲವೊಂದು ಕೆಮಿಕಲ್ಸ್ ಪ್ರಾಡಕ್ಟ್ಸ್ ಎಲ್ಲ ಅವರೇ ಪ್ರೊವೈಡ್ ಮಾಡ್ತಾರೆ, ಅದನ್ನು ಸಿಕ್ಕಿದ್ರೆ ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಕೆಲವು ಕಂಪ್ನಿಯವರು ಸಹ, ಕೆಲವೊಂದು MNC ಕಂಪ್ನಿಗಳು ಏನು ಮಾಡ್ತಾರೆ ಅಂದರೆ ಮೀಟಿಂಗ್ ಮಾಡಿದಾಗಲೂ ಸಹ ಅವರು ಇದನ್ನು ಶೇರ್ನ ಎಲ್ಲರಿಗೂ ಹಂಚ್ತಾರೆ. ಸೊ ಅದನ್ನು ಸಿಕ್ಕಿದ್ರೆ ದಯವಿಟ್ಟು ಮಿಸ್ ಮಾಡ್ಕೊಳ್ಳಿದ್ರೆ ಉಪಯೋಗಿಸ್ಕೊಳ್ಳಿ, ತುಂಬ ಅನುಕೂಲ ಇದೆ. ಮೊದಲು ನಾವು ಆರೋಗ್ಯವಾಗಿದ್ದರೆ ತಾನೇ ನೆಕ್ಸ್ಟ್ ಏನೇ ಇದ್ದರೂ ಸಹ ಬೆಲೆ ತೆಗಿಯೋಕ್ಕೆ, ನಾವು ದುಡ್ಡು ಸಂಪಾದನೆ ಮಾಡಲಿಕ್ಕೆ, ನಮ್ಮ ಸಂಸಾರಕ್ಕೆ ನಮ್ಮ ಕೂಡ ಎಷ್ಟೋ ಜನ ಇರ್ತಾರೆ. ಸೊ ಯಾಕೆ ಇಷ್ಟೊಂದು ಒತ್ತಾಯಪೂರ್ವಕ ನಾನು ಹೇಳ್ತಿದ್ದೀನಿ ಅಂದರೆ, ಸೊ ನಿಮಗೆ ತುಂಬ ಕೆಲವೊಂದು ನ್ಯೂಸ್ಗಳೆಲ್ಲ ಕೇಳಿರ್ತಾರೆ ಏನು ಸಮಸ್ಯೆಗಳು ಯಾವ ರೀತಿ ಬರ್ತಿದ್ದಾವೆ ಅಂತ. ಕೆಲವರು ರೀಸೆಂಟಾಗಿ ಯಂಗ್ farmer ಒಬ್ಬ ಹುಡುಗನೇ ಪಾಪ 3 ದಿವಸದಿಂದ ಹರ್ಬಿಸೈಡನ್ನು ಸ್ಪ್ರೇ ಮಾಡಿ ಏನು ಮಾಸ್ಕ್ ಆಗಿರ್ಬೋದು, ಗಾಗಲ್ಸ್ ಆಗಿರ್ಬೋದು, ಏನೂ ಸಹ ಸೇಫ್ಟಿಯನ್ನು ಯೂಸ್ ಮಾಡಿದರೆ ಕಂಟಿನ್ಯೂಸ್ ಆಗಿ ಸ್ಪ್ರೇ ಮಾಡೋ ಮುಖಾಂತರ ಅವ್ರಿಗೆ ಏನಾಗಿದೆ ಅಂದರೆ, ಸೊ ಟೋಟಲ್ ಆಗಿ ನಿಮೋನಿಯಾ ಅಂತೀವಲ್ಲ, ಆಲ್ ಬಾಡಿ ಏನೋ ಅಲ್ಲಿ ಇನ್ನರ್ ಪಾರ್ಟ್ಸ್ ಏನಿದೆ ಎಲ್ಲರೂ ಫೈಲ್ಯೂರ್ ಆಗಿ, ಲಂಗ್ಸ್ ಎಲ್ಲ ಫೈಲ್ಯೂರ್ ಆಗಿ, ಸೊ ಆ ಹುಡುಗ ಡೆತ್ ಆಗ್ತಾನೆ. ಈ ಥರ ತುಂಬ ಕೇಸ್ಗಳಿದ್ದಾವೆ. ಸೊ ಒಂದು ಕೇಸ್ಗಳೇನಾಗಿರ್ತವೆ ಅಂದರೆ, ಇವೆಲ್ಲ ಕೆಮಿಕಲ್ಸ್ ಎಲ್ಲ ನಾವು ಒಳಗಡೆ ತಿನ್ನೋದೇ ಫುಡ್ಡಲ್ಲೇ ಇವಾಗ ಕೆಮಿಕಲ್ ಆಗೋಗಿದೆ. ಸೊ ಹೌದು, ಅದ್ರ ಜೊತೆಗೆ ನಾವು ಸ್ಪ್ರೇ ಮಾಡೋ ಮುಖಾಂತರ ನಮ್ಮ ಒಳಗಡೆ ಹೋಗಿ ಅದು ಸ್ಲೋ ಪಾಯ್ಸನ್ ಆಗಿ ನಮ್ಮ ಬ್ಲಡ್ಡಲ್ಲೆಲ್ಲ ಸೇರಿಕೊಂಡು, ಸೊ ಹೋಗ್ತಾ ಹೋಗ್ತಾ ಅದು ಕ್ಯಾನ್ಸರಾಗಿ ಕನ್ವರ್ಟ್ ಆಗಿ ಅಂದರೆ ಡೆತ್ ಆಗಿರ್ತಕ್ಕಂಥ ರೈತರು ಎಷ್ಟೋ ಜನ ಇದ್ದಾರೆ ರೈತರೇ. ಸೊ ಅದಕ್ಕಾಗಿ ತಮ್ಮಲ್ಲಿ ತುಂಬ ವಿನಂತಿ ಮಾಡ್ಕೊಳ್ತಿದ್ದೀನಿ, ದಯವಿಟ್ಟು ಸೇಫ್ಟಿ ಕಿಟ್ಟನ್ನು ಯೂಸ್ ಮಾಡಿ. ಇನ್ನು ಸೇಫ್ಟಿ ಯೂಸ್ ಮಾಡ್ಕೊಂಡ್ರೆ ನಾವು ಚೆನ್ನಾಗಿರ್ತೀವಿ. ಕೆಲವ್ರಿಗೆ ನಾಚಿಕೆ ಆಗ್ಬೋದು ಈ ಥರ ಯೂಸ್ ಮಾಡ್ಕೊಂಡು ಸ್ಪ್ರೇ ಮಾಡಿದ್ರೆ ಯಾರಾದರೂ ಏನಾದರೂ ಅಂದ್ಕೊಳ್ತಾರೆ ಅನ್ನೋದು, ದಯವಿಟ್ಟು ಅದೆಲ್ಲ ಬಿಟ್ಟಾಕಿ. ಇನ್ನು ಕೆಲವ್ರಿಗೆ ಇರಿಟೇಟ್ ಆಗ್ಬೋದು ಫಸ್ಟ್ ಟೈಮ್ ಇದನ್ನು ಯೂಸ್ ಮಾಡಲಿಕ್ಕೆ. ಸೊ ದಯವಿಟ್ಟು ಅವೆಲ್ಲ ಬಿಟ್ಟಾಕಿ. ಮೊದಲು ನೀವು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಸೊ ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಇದನ್ನು ಯಾರಾದರೂ ಬೇಜಾರು ಮಾಡ್ಕೋಬೇಡಿ, ವೀಡಿಯೋ ಲೆಂತಿ ಆಗಿರ್ಬೋದು. ಸೊ ಸ್ಕಿಪ್ ಮಾಡಿದಿರಿ ಎಲ್ಲ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಸೊ ಸ್ನೇಹಿತರವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದ. ಸೊ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಇಂಥ ವೀಡಿಯೋಗಳು ತುಂಬ ತುಂಬ ಜಾಸ್ತಿನೇ ನಾವು ತಮಗೆ ಮಾಡಿ ತಮಗೆಲ್ಲನೂ ಸಹ ತಿಳಿಸ್ಬೇಕಂತ ನನ್ನ ಇಚ್ಛೆ ಇದೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ಮರ್ತೋಗಬೇಡಿ, ಮರ್ತೋಗಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತೀರಾ ಅಂತ ಆಶಿಸ್ತೇನೆ. ಧನ್ಯವಾದಗಳು.